ನಮಸ್ಕಾರ ಎಲ್ರಿಗೂ. ನಾನಿವತ್ತು ದೆಹಲಿಯ ಕುತುಬ್ ಮಿನಾರ್ ಹತ್ರ ಇದ್ದೀನಿ. ಈ ಕುತುಬ್ ಮಿನಾರು ಸುಮಾರು 72.5 ಮೀಟರ್ಗಳಷ್ಟು ಎತ್ತರವಾಗಿದ್ದು, ಇಟ್ಟಿಗೆಗಳಿಂದ ನಿರ್ಮಿಸಲಾಗಿರುವಂತಹ ವಿಶ್ವದ ಅತಿ ಎತ್ತರದ ಮಿನಾರೆಟ್ ಅಂತ ಹೇಳ್ತಾರೆ. 379 ಮೆಟ್ಟಿಲುಗಳನ್ನು ಹೊಂದಿರುವಂತಹ ಈ ಸ್ಮಾರಕವು ಸುರುಳಿ ಆಕಾರದ ಮೆಟ್ಟಿಲುಗಳಿಂದ ಸುಂದರವಾಗಿ ಅಲಂಕೃತಗೊಂಡಿದೆ. ಗೋಪುರದ ಕೆಳಭಾಗದಲ್ಲಿ ಕುವಾತ್ ಉಲ್ ಇಸ್ಲಾಂ ಮಸೀದಿ ಕೂಡ ಇದೆ. ಇತಿಹಾಸಕಾರರ ಪ್ರಕಾರ ಈ ಸುಂದರವಾದ ಸ್ಮಾರಕದ ನಿರ್ಮಾಣವನ್ನು ಗುಲಾಮ ಸಂತತಿಯ ಮೊದಲ ಸುಲ್ತಾನ ಕುತುಬುದ್ದೀನ್ ಐಬಕ್ ಪ್ರಾರಂಭ ಮಾಡ್ದ ಅಂತ. ಆದರೆ ಸ್ಮಾರಕದ ಗೋಪುರದ ರಚನೆಯನ್ನು ಇಲ್ತಮಶ್ ಪೂರ್ಣಗೊಳಿಸಿದ ಅಂತ ಕೂಡ ಹೇಳ್ತಾರೆ. 1199ರಿಂದ 1220ರ ನಡುವೆ ನಿರ್ಮಿಸಲಾಗಿದ್ದಂತಹ ಈ ಸ್ಮಾರಕವನ್ನು ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವಾಗಿ ಗುರುತಿಸಿಕೊಂಡಿದೆ. ಕುತುಬ್ ಮಿನಾರ್ನ ಇತಿಹಾಸವನ್ನು ಕೆದಕ್ತಾ ಹೋದ ಹಾಗೆ ಅನೇಕ ಅಚ್ಚರಿಯ ಸಂಗತಿಗಳು ನಮ್ಮ ಗಮನಕ್ಕೆ ಬರ್ತವೆ. ಕೆಲವೊಂದು ಅಧ್ಯಯನದ ಪ್ರಕಾರ ಈ ಒಂದು ಸ್ಮಾರಕವು ಹಿಂದೂ ಧರ್ಮಕ್ಕೆ ಸೇರಿದ್ದು, ಇಲ್ಲಿಯ ಒಂದು ಸ್ಮಾರಕವನ್ನು ಧ್ರುವಸ್ತಂಭ, ವಿಷ್ಣು ಸ್ತಂಭ ಅಥವಾ ಸೂರ್ಯಸ್ತಂಭ ಅಂತ ಅನೇಕ ಹೆಸರುಗಳಿಂದ ಕರೆಯಲಾಗುತ್ತೆ ಅಂತ ಕೂಡ ಕೆಲವರು ಹೇಳ್ತಾರೆ. ಆ ಮಾತಿಗೆ ಪೂರಕವಾಗಿ ಇಲ್ಲಿಯ ಕಂಬಗಳ ಮೇಲೆ ಕೆತ್ತಿರುವಂತಹ ಒಂದಿಷ್ಟು ಚಿತ್ತಾರಗಳನ್ನು ನಾವು ಗಮನಿಸಬಹುದಾಗಿದೆ. ಧ್ರುವಸ್ತಂಭವನ್ನು ರಾಜ ವಿಕ್ರಮಾದಿತ್ಯನು ತನ್ನ ಆಳ್ವಿಕೆಯಲ್ಲಿ ನಿರ್ಮಿಸಿದ ಅಂತ ಕೆಲವರು ಹೇಳ್ತಾರೆ. ಈ ಧ್ರುವಸ್ತಂಭ ಇರೋದು ಮೆಹರೋಲಿ ಎಂಬ ಹೆಸರಿನ ಪಟ್ಟಣದಲ್ಲಿ. ಆ ಮೆಹರೋಲಿ ಎಂಬ ಸ್ಥಳದಲ್ಲಿಯೇ ಈ ಕುತುಬ್ ಮಿನಾರ್ ಇರುವುದನ್ನು ನಾವು ಗಮನಿಸಬಹುದು. ವಿಕ್ರಮಾದಿತ್ಯನ ಸಭೆಯ ಪ್ರಸಿದ್ಧ ಖಗೋಳಶಾಸ್ತ್ರಜ್ಞ ವರಾಹ ಮಿಹಿರ ಗಣಿತ ಮತ್ತು ತಾಂತ್ರಿಕ ವಿಜ್ಞಾನವನ್ನು ಅಧ್ಯಯನ ಮಾಡಿದ ಸ್ಥಳ ಇದಾಗಿದೆ. ಅದಕ್ಕಾಗಿಯೇ ಅದರ ಮಂಟಪದಲ್ಲಿ 24 ನಕ್ಷತ್ರ ಪುಂಜಗಳು ಕಂಡುಬಂದಿದ್ದು, ಕುತುಬ್ ಮಿನಾರ್ ಎಂದು ಕರೆಯಲ್ಪಡುವ ಕಲ್ಲುಗಳಲ್ಲಿ ಒಂದು ಬದಿಯಲ್ಲಿ ಹಿಂದೂ ವರ್ಣಚಿತ್ರಗಳಿವೆ, ಇನ್ನೊಂದು ಬದಿಯಲ್ಲಿ ಅರೇಬಿಕ್ ಅಕ್ಷರಗಳಿವೆ. ಮುಸ್ಲಿಂ ಆಕ್ರಮಣಕಾರರು ಹಿಂದೂ ಕಟ್ಟಡಗಳಿಂದ ಕಲ್ಲನ್ನು ಹೊರತೆಗೆದು ಆ ಕಲ್ಲಿನ ಚಿತ್ರದ ಮುಖವನ್ನು ಮರೆಮಾಚುವ ಸಲುವಾಗಿ ಕಲ್ಲುಗಳನ್ನು ಕಟ್ಟಡದ ಒಳಕ್ಕೆ ಸೇರಿಸಿ ಹೊಸ ಮುಂಭಾಗದಲ್ಲಿ ಅರೇಬಿಕ್ ಅಕ್ಷರವನ್ನು ಕೆತ್ತುತ್ತಿದ್ದರು ಎಂದು ಕೆಲವರು ಅಭಿಪ್ರಾಯಪಡುತ್ತಾರೆ.
ಇನ್ನು ಇಲ್ಲಿ ಕಾಣುತ್ತಿರುವಂತಹ 24 ದಳಗಳ ಕಮಲದ ಹೂವಿನ ಚಿತ್ತಾರ ಏನಿದೆ, ಇದು ಹಿಂದೂ ಧರ್ಮದ ಸಂಕೇತ ಎಂಬುದರಲ್ಲಿ ಯಾವುದೇ ಸಂದೇಹವಿಲ್ಲ ಅನ್ನುವಂಥ ಮಾತನ್ನು ಕೂಡ ಕೆಲವರು ಹೇಳ್ತಾರೆ. ಈ ಆವರಣದ ಒಳಗೆ ಇಂಡೋ ಇಸ್ಲಾಮಿಕ್ ಶೈಲಿಯಲ್ಲಿ ಕಟ್ಟಡಗಳನ್ನು ನಿರ್ಮಿಸುವ ಮುಂಚೆಯೇ ಇಲ್ಲಿ 27 ಹಿಂದೂ ಮತ್ತು ಜೈನ ದೇವಾಲಯಗಳು ಇದ್ದವು. ಅವುಗಳನ್ನು ನೆಲಸಮಗೊಳಿಸಿದ ನಂತರ ಅಲ್ಲಿಂದ ಪಡೆದಂಥ ವಸ್ತುಗಳಿಂದ ಈ ಒಂದು ರಚನೆಗಳನ್ನು ನಿರ್ಮಿಸಲಾಗಿದೆ, ಈ ಕಟ್ಟಡಗಳನ್ನು ಕಟ್ಟಲಾಗಿದೆ ಅಂತ ಕೂಡ ಕೆಲವರು ವಾದ ಮಾಡ್ತಾರೆ. ಅಷ್ಟು ಮಾತ್ರವಲ್ಲದೆ ಅಂದು ನೆಲಸಮ ಮಾಡಿದಂತಹ ದೇವಾಲಯಗಳನ್ನು ಮತ್ತೆ ಇಲ್ಲಿ ನಿರ್ಮಿಸುವುದರ ಮೂಲಕ ಹಿಂದೂಗಳಿಗೆ ಪ್ರಾರ್ಥನೆ ಮಾಡಲು ಅವಕಾಶ ಕಲ್ಪಿಸಿಕೊಡಬೇಕು ಸರ್ಕಾರ ಅನ್ನುವಂತಹ ಒಂದು ಬೇಡಿಕೆಯೂ ಕೂಡ ಕೆಲವರದಾಗಿದೆ. ನಾನು ಆಗಲೇ ಹೇಳಿದ ಹಾಗೆ ಈ ಕುತುಬ್ ಮಿನಾರ್ ಒಳಗಡೆ ಸುಮಾರು 379 ಹಂತಗಳ ಸುರುಳಿಯಾಕಾರದ ಮೆಟ್ಟಿಲುಗಳಿವೆ. 1974ಕ್ಕಿಂತ ಮುಂಚೆ ಸಾಮಾನ್ಯ ಜನರಿಗೂ ಕೂಡ ಆ ಒಂದು ಮೆಟ್ಟಿಲುಗಳ ಮೂಲಕ ಪ್ರವೇಶದ ಅನುಮತಿಯನ್ನು ನೀಡಲಾಗ್ತಿತ್ತಂತೆ. ಆದರೆ 1981ರ ಡಿಸೆಂಬರ್ 4ರಂದು ಬೆಳಕಿನ ಅಭಾವದಿಂದ ಸುಮಾರು 45 ಜನ ಮೃತಪಟ್ಟರಂತೆ. ಹಾಗಾಗಿ ಅವತ್ತಿನಿಂದ ಸಾರ್ವಜನಿಕರಿಗೆ ಆ ಒಂದು ಗೋಪುರದ ಒಳಗೆ ಹೋಗಲು ಅನುಮತಿ ನೀಡ್ತಾ ಇಲ್ಲ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ನನ್ನ ಹೊಸ ವಿಡಿಯೋಗಳಿಗಾಗಿ ಈ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ.